ಆಟೋದಲ್ಲಿ ಪ್ರಯಾಣಿಕರು ಬಿಟ್ಟು ಹೋದ ಚಿನ್ನಾಭರಣ ಹಾಗೂ ಇನ್ನಿತರ ವಸ್ತುಗಳನ್ನು ಮರಳಿ ಪ್ರಯಾಣಿಕರ ಸಂಬಂಧಿಕರಿಗೆ ನೀಡಿ ಆಟೋ ಚಾಲಕ ತಿರುಪತಿ ಚೌಹಾಣ್ ಪ್ರಾಮಾಣಿಕತೆ ಮೆರೆದಿದ್ದಾನೆ. ಮಹಾರಾಷ್ಟ್ರದ ಪುನಾದಿಂದ ಮದುವೆ ಕಾರ್ಯಕ್ರಮ ನಿಮಿತ್ತ ಪ್ರಯಾಣಿಕರು YADAGIRI ನಗರಕ್ಕೆ ಬಂದಿದ್ದರು. ಈ ವೇಳೆ ಆಟೋದಲ್ಲಿ ಪ್ರಯಾಣ ಮಾಡಿದರು. ಆದರೆ ಪ್ರಯಾಣಿಕರು 3 ತೊಲೆ ಚಿನ್ನಾಭರಣ ಹಾಗೂ ಇನ್ನಿತರ ವಸ್ತುಗಳು ಇರುವ ಬ್ಯಾಗ್ ಮರೆತು ಊರಿಗೆ ತೆರಳಿದರು. ಈ ವೇಳೆ ಆಟೋ ಚಾಲಕ ತಿರುಪತಿ ಬ್ಯಾಗ್ ಪರಿಶೀಲನೆ ಮಾಡಿದಾಗ ಬೆಲೆ ಬಾಳುವ ವಸ್ತುಗಳು ಇರುವುದು ಗೊತ್ತಾಗಿದೆ. ಈ ಬಗ್ಗೆ YADAGIRI ನಗರ ಠಾಣಾ ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ನಂತರ ಬ್ಯಾಗ್ ಕಳೆದುಕೊಂಡ ಪ್ರಯಾಣಿಕರ ಸಂಬಂಧಿಕರಿಗೆ ಪೊಲೀಸರು ಮಾಹಿತಿ ನೀಡಿದ್ದಾರೆ. ಆಟೋ ಚಾಲಕ ತಿರುಪತಿ ಚೌಹಾಣ್ YADAGIRI ನಗರ ಠಾಣಾ ಪೊಲೀಸರ ಸಮ್ಮುಖದಲ್ಲಿ ಬ್ಯಾಗ್ ಕಳೆದುಕೊಂಡ ಪ್ರಯಾಣಿಕರ ಸಂಬಂಧಿಕರಿಗೆ ನೀಡಿ ಪ್ರಾಮಾಣಿಕತೆ ಮೆರೆದಿದ್ದಾನೆ. ಪೊಲೀಸ್ ಅಧಿಕಾರಿಗಳು ಹಾಗೂ ಆಟೋ ಚಾಲಕ ಸಂಘದಿಂದ ಪ್ರಾಮಾಣಿಕತೆ ಮೆರೆದ ಚಾಲಕನಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಆಟೋ ಚಾಲಕನ ಪ್ರಾಮಾಣಿಕತೆ ಕಾರ್ಯ ಶ್ಲಾಘನೀಯವಾಗಿದೆ. 85 News Box Kannada, like and share, subscribe.
ಅದು ಬಾಂಬೆ ಹೋಟೆಲಿಂದ ಬಂದಿದ್ರು ಅವರು. ಅಲ್ಲಿ ಬಸ್ ಸ್ಟ್ಯಾಂಡ್ ಮೇಲೆ ಇಳಿದು ಹೋಗಿದ್ರು. ನಾನು ಇಷ್ಟು ನೋಡಿಲ್ಲ, ಮಳೆ ಬರಕತ್ತಿತ್ತು ಇಷ್ಟು ಸಂಜೆ. ಆಮೇಲೆ ನಾ ಕುಲ್ಲೂರು ಹೋಗಿಬಿಟ್ಟಿದ್ದೆ. ರಾತ್ರಿ 9 ಗಂಟೆಗೆ ಬಂದಿದ್ದೆ. ಆಮೇಲೆ ನೋಡಿದರೆ ಬ್ಯಾಗ್ ಇತ್ತು. ಅದ್ರ ಸಲುವಾಗಿ ಮುಂಜಾನೆ ನಮ್ಮ ಸಂಘಟನೆ ಫೋನ್ ಮಾಡಿ ಹೇಳಿದ್ದೀನಿ ರೀ. ಇಲ್ಲ, ನಾವು ನೋಡೇ ಇಲ್ಲ, ಗಾಡಿಯಾಗ ಇತ್ತು ಅಷ್ಟೇ. ಇಲ್ಲಿ ಪೊಲೀಸ್ ಸ್ಟೇಷನ್ ಬಂದೇ ಓಪನ್ ಮಾಡಿದ್ದಾರೆ. ಹಾಂ, ಫೋನ್ ಮಾಡಿ ಹೇಳಿದ್ರು.
ಗ್ರೂಪ್ನಲ್ಲಿ ಮೆಸೇಜ್.
ಖುಷಿ ಅನ್ಸಕತ್ತಿದ್ರಿ, ಒಳ್ಳೇದೇ ಆಗಬೇಕು ಎಲ್ಲರಿಗೂ ಅಂತ ಹೇಳ್ಬೇಕು.
ನಿಮ್ಮ ಹೆಸರು?
ತಿರುಪತಿ.
ಈಗ ಬೈತುಲ್ ಮಾಲ್ ನಾವು ಇಲ್ಲಿ ಫಂಕ್ಷನ್ ಇದ್ದೀವಿ ಸರ್. ನಿನ್ನೆ ಮದುವೆದಾಗ ಬಂದಿದ್ವಿ. ಅಲ್ಲಿ ಬೈತುಲ್ ಮಾಲಿಂದ ಫಂಕ್ಷನ್ ಮುಗಿದ ಮೇಲೆ ಊರಿಗೆ ಹೋಗ್ಬೇಕಂತ ಮಾಡಿದ್ವಿ. ಆದಮೇಲೆ ಅವ್ರು ಇವ್ರದ್ದು ಆಟೋ ಕಾಣ್ತದೆ. ಇವ್ರು ಆಟೋನಲ್ಲಿ ಹೋಗುತ್ತವಾಗ ಬ್ಯಾಗ್ ಇತ್ತು. ಬ್ಯಾಗ್ನಲ್ಲಿ ಸ್ವಲ್ಪ ಬಂಗಾರ ಇತ್ತು. ಆಮೇಲೆ ಸ್ವಲ್ಪ ಇವರು ಆಟೋನಲ್ಲಿನೇ ಬ್ಯಾಗ್ ಮರ್ತು ಹೋಗಿದ್ರು. ಅದು ಊರಾಗ ಹೋಗಿದ ಮೇಲೆ ಮತ್ತೆ ಗೊತ್ತಾಗಿದ್ದು ನಮಗೆ. ಅದಕ್ಕೆ ಅಂತ ಭಾಳ ಖುಷಿಯಾಗಿದೆ ನಮಗೆ. ಬ್ಯಾಗ್ ಮತ್ತೆ ತೊಗೊಂಬಂದು ಕೊಟ್ಟಿದ್ರು. ಬಂಗಾರ ಎಷ್ಟು 2 ತೊಲಿ ಮೇಲೇ ಇದೆ ಸರ್. ಆಮೇಲೆ ಭಾಳ ಭಾಳ ಖುಷಿಯಾಗಿದೆ ಸರ್. Thank you. ಆಟೋನಾಗ.
ನಿಮ್ಮ ಹೆಸರು? ನಿಮ್ಮ ಹೆಸರು?
ನಮ್ಮ ಹೆಸರು ಮೊಹಮ್ಮದ್ ಜಾವೀದ್ ಅಂತ. ನಮ್ಮ ಅಣ್ಣವ್ರು ಬಂದಿದ್ದರು ಪೂನಾನಿಂದ, ಅವ್ರ ಕೈನಿಂದ ಆಗಿದ್ದು. ನಾವು ಇಲ್ಲಿ ಸ್ವಲ್ಪ ಹ್ಯಾಂಡ್ ಓವರ್ ಮಾಡ್ತೀವಿ.